ಇದೊಂದು must try healthy evening snacks ಅಂತಲೇ ಹೇಳ್ಬೋದು. ಇದನ್ನು ಯಾವುದರಿಂದ ಮಾಡಿದ್ದೀವಿ ಅಂದರೆ ನುಗ್ಗೆ ಸೊಪ್ಪಿನ ಹೂವು ಅಥವಾ ನುಗ್ಗೆ ಹೂವು ಅಂತೀವಲ್ಲ, ಅದರಿಂದ ಮಾಡಿರೋದು. ಇದನ್ನು ಮಾಡೋದಕ್ಕೆ ನುಗ್ಗೆ ಹೂವು, ಕಡಲೆ ಹಿಟ್ಟು, ಕ್ಯಾಶ್ಯೂ, ಕೊತ್ತಂಬರಿ, ಕರಿಬೇವು, ಖಾರದ ಪುಡಿ, ಉಪ್ಪು, ಪೆಪ್ಪರ್, ಸೋಡಾ, ಜೀರಿಗೆ ಪೌಡರ್ ಮತ್ತು ಒಂದು ಮೊಟ್ಟೆ. ಇವಾಗ ಈ ಹೂವನ್ನ ಮತ್ತು ಕಡ್ಡಿನ ಸಪ್ರೇಟ್ ಮಾಡ್ಕೊಳ್ಳೋಣ. ನಮಗೆ ಹೂ ಮಾತ್ರ ಸಾಕು. ಅದನ್ನು ನೀಟಾಗಿ ಹೂ ಬಿಡಿಸ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಸ್ಪೈಡರ್ಗಳು ಮತ್ತು ಜಿಡ್ಡಿರುವೆಗಳು ತುಂಬ ಇರ್ತವೆ. ಹಾಗಾಗಿ ನೀಟಾಗಿ ಬರೀ ಹೂ ಮಾತ್ರ ಕಿತ್ತಿಟ್ಕೊಳ್ಳಿ. ನಿಮಗೇನಾದರೂ ಈ ಸೀಸನ್ನಲ್ಲಿ ಹೂ ಸಿಕ್ಕಿದ್ರೆ ನಿಜವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಲೇಬೇಕು, ಯಾಕಂದರೆ ಇದರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಈ ನುಗ್ಗೆ ಸೊಪ್ಪು ಆಗಲಿ ನುಗ್ಗೆ ಹೂವು ಆಗಲಿ ಅದರಲ್ಲಿ ರಿಚ್ ಇನ್ ಐರನ್ ಕಂಟೆಂಟ್ ತುಂಬ ಇದೆ. ಮತ್ತು ಇದು ಫೋಲಿಕ್ ಆ್ಯಸಿಡ್ ರೀಪ್ಲೇಸ್ಮೆಂಟ್ ಅಂತಲೂ ಹೇಳ್ಬೋದು. ನಿಮಗೆ ಯಾರಿಗಾದರೂ ಮೆನ್ಸ್ಟ್ರುಯಲ್ ಪೀರಿಯಡ್ಸ್ ಕರೆಕ್ಟಾಗಿ ಆಗ್ತಾ ಇಲ್ಲ ಅಂತ ಅಂದರೆ ಅವರು ಕೂಡ ಇದನ್ನು ವೀಕ್ಲಿ ಟ್ವೈಸ್ ತಗೊಳ್ಳೋದ್ರಿಂದ ಅವರಿಗೂ ಕೂಡ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದೊಂಥರ ಪವರ್ ಬ್ಯಾಂಕ್ ಅಂತಲೇ ಹೇಳ್ಬೋದು. ಮೋರ್ ಎಲ್ಲದಕ್ಕೂ ಒಳ್ಳೆ ನ್ಯೂ ಮೆಡಿಸಿನ್ ಅಂತಲೂ ಹೇಳ್ಬೋದು. ಈಗ ನಾವು ಇದನ್ನು ಬೌಲಲ್ಲಿ ನೆನೆಸಿಡ್ತಾ ಇದ್ದೀನಿ ಒಂದು ಸ್ವಲ್ಪ ಹೊತ್ತು, ಯಾಕೆ ಅಂದರೆ ಅದರಲ್ಲಿರೋ ಅಂಥ ಜಿಡ್ಡಿರ್ವೆ ಇರುವೆ ಎಲ್ಲ ಹೋಗಿಬಿಡಲಿ ಅಂದ್ಬಿಟ್ಟು. ಇವಾಗ ನಾವು ಒಂದು ಬೌಲಲ್ಲಿ ಕಡಲೆ ಹಿಟ್ಟು, ಪೆಪ್ಪರ್, ಸ್ವಲ್ಪ ಖಾರದ ಪುಡಿ, ಉಪ್ಪು, ಜೀರಿಗೆ, ಸ್ವಲ್ಪ ಸೋಡಾ ಎಲ್ಲನೂ ಹಾಕ್ಕೊಂಡು ಮತ್ತು ಇದ್ರ ಜೊತೆಗೆ ಒಂದು ಮೊಟ್ಟೆ ಕೂಡ ಹಾಕ್ಕೊತಾ ಇದ್ದೀವಿ. ಮೊಟ್ಟೆ ಹಾಕ್ಕೊಂಡು ಮತ್ತು ಕ್ಯಾಶ್ಯೂ ಹಾಕ್ಕೊತಾ ಇದ್ದೀವಿ. ಈಗ ಒಂದು ಬಾಣಲಿಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಅಂತಹ ಹೂನು ಸ್ವಲ್ಪ ಅದಕ್ಕೆ ಕರಿಬೇವು ಸೊಪ್ಪು, ಹೂವು, ಸಾಂಬಾರು ಸೊಪ್ಪು ಮತ್ತು ಒಂದು ಮೆಣಸಿನ್ಕಾಯಿನ ಹಾಕಿ ಬಾಡಿಸ್ಕೊತಾ ಇದ್ದೀವಿ. ಯಾಕೆ ಬಾಡಿಸ್ಕೋಬೇಕು ಅಂತ ಅಂದರೆ ಅದು ಸ್ವಲ್ಪ ಕಹಿ ಇರುತ್ತೆ, ನೀವು ಡೈರೆಕ್ಟ್ ಅದನ್ನು ರುಬ್ಬೋದ್ರಿಂದ ಕಹಿ ಹಾಗೆ ಬಾಯಿಗೆ ಸಿಗುತ್ತೆ. ಸೊ ಈ ಥರ ಬಾಡಿಸ್ಕೊಂಡ್ಬಿಟ್ಟು ಆಮೇಲೆ ಮಿಕ್ಸಿಲಿ ಆಡಿಸೋದ್ರಿಂದ ಕಹಿ ಇರಲ್ಲ, ಅಂಶ ಎಲ್ಲ ಹೋಗ್ಬಿಡುತ್ತೆ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ನಾವಿಲ್ಲಿ ಒಂದೇ ಒಂದು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ. ಜಾಸ್ತಿ ಬಾಡಿಸೋದು ಬೇಡ, ಇಷ್ಟು ಬಾಡಿಸಿದ್ರೆ ಸಾಕು. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನೀರೇನೂ ಹಾಕೋದು ಬೇಡ, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು.
ಇಷ್ಟು ಹದದಲ್ಲಿ ಇದ್ದರೆ ಸಾಕು. ಇವಾಗ ಮೊದಲೇ ಕಡಲೆ ಹಿಟ್ಟೆಲ್ಲ ಹಾಕಿಟ್ಕೊಂಡಿದ್ದಂಥ ಬೌಲಲ್ಲಿ ಇದನ್ನು ಮಿಕ್ಸ್ ಮಾಡಿ ನೀರು ಬಿಟ್ಟು ನಾವು ಬಜ್ಜಿ ಮಾಡ್ತೀವಲ್ಲ ಅದೇ ಥರ ಆ ಹದದಲ್ಲೇ ಎಷ್ಟು ಬೇಕೋ ಅಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು. ಇವಾಗ ಒಂದು ಬಾಣಲಿಲಿ ಎಣ್ಣೆ ಕಾಯಕ್ಕಿಟ್ಟು ಒಂದೊಂದು ಕಾಜುಗೂ ಆ ಫ್ಲೇವರೆಲ್ಲ ಅಂಟ್ಕೊಳ್ಳೋಂಗೆ ಒಂದೊಂದು ಕಾಜನ್ನು ತೆಗೆದು ಆ ಎಣ್ಣೆಯಲ್ಲಿ ಬಿಡ್ತಾ ಹೋಗೋಣ. ನಾವು ಒಂದೊಂದು ಬೈಟ್ ಕಚ್ಚಿದಾಗಲೂ ಆ ಫ್ಲವರ್ದು ಫ್ಲೇವರ್ ಆ ಕಾಜು ಬಾಯಲ್ಲಿ ಸಿಗ್ತಾಯಿದ್ರೆ ಮಾತ್ರ ಸಖತ್ತಾಗಿರುತ್ತೆ. ಇದು ನಮ್ಮ ಮಕ್ಕಳಿಗೂ ಕೂಡ ಕೊಡ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಸೋ ಹೆಲ್ದಿ, ತುಂಬ ಬೆನಿಫಿಟ್ಸ್ ಇರೋವಂಥ ರೆಸಿಪಿ. ಟ್ರೈ ಮಾಡಲೇಬೇಕು. ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡ್ತೀರಾ ತಾನೇ?